Hello, good morning.
Hello sir, good morning.
Yes, ನಿಮ್ಮ ಪರಿಚಯ ಮಾಡಿ.
Myself Sharan. ನಾನು ಮೂಲತಃ ಯಲಹಂಕದಿಂದ ಬಂದಿರೋದು. KAS aspirant ಆಗಿ ಇಲ್ಲಿ ಜಾಯ್ನ್ ಆಗಿದ್ದೀನಿ. ನನ್ನ ಕ್ವಾಲಿಫಿಕೇಷನ್ ಬಂದು BCom complete ಮಾಡಿದ್ದೀನಿ.
ಕ್ಯಾ ಬಾತ್ ಹೈ. ನಿಮ್ಮ ಪರಿಚಯ?
Sir, I am Gautam. I came from Bhadravati, Shivamogga district. I completed my MBA in JNNC College, Shivamogga, sir.
Okay, ತಾವು KPSC prepare.
ನಾನು KPSCಗೆ prepare ಆಗ್ತಾ ಇದ್ದೀನಿ.
KPSC ಯಾವ Exam?
Preparing for KPSC. Sir, SI sir, police.
SI try ಮಾಡ್ತಾ ಇದ್ದೀರಾ. ಓಕೆ, ತಮ್ಮ ಪರಿಚಯಪ್ಪ?
ನನ್ನ ಹೆಸರು ಭಾಗ್ಯವಂತ ಅಂತ.
ಹ್ಞೂ,
ನಾನು ಯಲಹಂಕದಿಂದಲೇ ಬಂದಿರೋದು. ನಾನು ಇಲ್ಲಿ KPSC.
Okay fine. ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಏನಿಂದು?
ನಮ್ಮದು BSc complete ಆಗಿದೆ.
BSc complete ಆಗಿದೆ. Okay fine. S, Bhagyavant, ನಿಮ್ಮ ಜೊತೆಗೇ ಆರಂಭ ಮಾಡ್ತೀನಿ. ಅಮೋಘವರ್ಷ ಸೇರ್ಕೊಂಡಿದ್ದೀರಾ KPSC KE exam ಅಂತೆಲ್ಲ. ವಿಶೇಷವಾಗಿ ಯಾವ ಪರೀಕ್ಷೆ ತಯಾರಿ ಮಾಡ್ತಾ ಇದ್ದೀರಾ?
ಸರ್, ಮೇನಾಗಿ ಫೋಕಸ್ ಮಾಡ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್,
ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾವುದು?
ಯಾವ ಆಲ್ ಕೈಂಡ್.
ಯಾವ ಆಲ್ ಕೈಂಡ್ ಆಫ್ ಎಲ್ಲ. ವೆಲ್, ನಿಮಗೆ ಒಂದು ವಾರ ಇಂಗ್ಲೀಷ್ ಗ್ರಾಮರ್ ಮಾಡಿಕೊಂಡೆ, ರೈಟ್? ನಮ್ಮ ಡಾಕ್ಟರ್ ರಾಮನಗೌಡರು ಸರ್ ಅವರು ಕೊಟ್ಟಿರುವಂಥ ಈ ಅವಕಾಶದಿಂದ ಫಸ್ಟ್ ನೀವು ಬೇಸಿಕ್ಸ್ ಕಲಿತ್ಕೊಂಡ್ರಿ. ನಾನು ಇಂಗ್ಲೀಷ್ ಟ್ರೈನರ್ ಆಗಿರೋದು ವಿಶೇಷವಾಗಿ ಇಂಗ್ಲೀಷ್ ಬಗ್ಗೆನೇ ಮಾತಾಡ್ತೀನಿ. ನಿನ್ನೆ ಅಡ್ವಾನ್ಸ್ ಇಂಗ್ಲೀಷ್ ಕಲಿತ್ಕೊಂಡ್ರಿ. ಫಸ್ಟ್ 6 ಡೇಸ್ಗೆ ನಿನ್ನೆ ಕಲ್ತಿರೋ ಇವತ್ತು ಕಲಿತಿರುವಂಥ ಇಂಗ್ಲೀಷ್ಗೆ ಏನು ವ್ಯತ್ಯಾಸ ಅನ್ನಿಸ್ತದೆ? ಈ ಇಂಗ್ಲೀಷು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ಗಳಿಗಾಗಲಿ ಆ್ಯಂಡ್ ಗ್ರೂಪ್ ಬಿ ಎ ಎಕ್ಸಾಮ್ಗಳಿಗಾಗಲಿ, ಎ ಎಕ್ಸಾಮ್ಗಳಿಗೆ ಯೂಸ್ ಆಗುತ್ತೆ ಅನ್ಸುತ್ತಾ? ಹೇಗೆ ಎಂಜಾಯ್ ಮಾಡಿದ್ರೆ ಏನು ಅನಿಸ್ತು ಇಂಗ್ಲೀಷ್ ಬಗ್ಗೆ?
ಖಂಡಿತ ಯೂಸ್ ಆಗುತ್ತೆ ಸರ್.
ಓಕೆ.
ಬಟ್ ಅಡ್ವಾನ್ಸ್ ಲೆವೆಲ್ ತುಂಬ ಬೇಕಾಗುತ್ತೆ.
ಹ್ಞೂ
ನಾನು ಅಂದರೆ ಸ್ಟಾರ್ಟಿಂಗಲ್ಲಿ ಕ್ಲಾಸಸ್ ಮಿಸ್ ಮಾಡಿಕೊಂಡೆ, ಸ್ವಲ್ಪ ಕಷ್ಟ ಆಗ್ತಿತ್ತು ಅಡ್ವಾನ್ಸು.
ಹ್ಞೂ
ಸೊ ಪ್ರಾಕ್ಟೀಸ್ ಬೇಕು ಸರ್. ಇನ್ನೊಂದು 2-3 ಡೇಸ್ ಪ್ರಾಕ್ಟೀಸ್ ಮಾಡಿದ್ರೆ ನಾನು ಈಗ ನಡೀತಾ ಇರೋ ಕ್ಲಾಸ್ಗೆ ಕೋಪ್ ಅಪ್ ಮಾಡ್ತೀನಿ ಅಂತ.
ಓಕೆ. ಹ್ಞೂ ಸರಿ, ಇವಾಗ ಅಡ್ವಾನ್ಸ್ ಇಂಗ್ಲೀಷ್ ಕಲಿತಾ ಇದ್ದೀರಲ್ವಾ ನೀವು, ಸ್ಕೂಲಲ್ಲಾಗಲಿ ಕಾಲೇಜಲ್ಲಾಗಲಿ ಇತರೆ ಟ್ರೈನಿಂಗ್ ಸೆಂಟರ್ಗಳಲ್ಲಿ ಈ ಥರ ಕಲ್ತಿದ್ದೀರಾ, ಏನು ಅನಿಸುತ್ತೆ?
ಇಲ್ಲ ಸರ್, ಈ ಥರ ಈ ಲೆವೆಲಿಗೆ ಕಲ್ತಿಲ್ಲ, ಬಟ್ ನಾರ್ಮಲ್ ಬೇಸಿಕ್ ಲೆವೆಲ್ಸ್ ಎಲ್ಲ ಕಲ್ತಿದ್ದೀವಿ.
ಓಕೆ,
ಇದು ತುಂಬ ಅಡ್ವಾನ್ಸ್ ಆಗಿದೆ, ಬಟ್ ಕಲಿಬೇಕು ಸರ್.
ಕಲಿಬೇಕು, ಎಂಜಾಯ್ ಮಾಡ್ತಾ ಇದ್ದೀರಾ.
ಎಸ್.
ತಮ್ಮ ಅನುಭವ ಏನು? ಈಗ ಮೊದಲು ಬೇಸಿಕ್ ಗ್ರಾಮರ್ ಕಲ್ತ್ಕೊಂಡ್ರಿ, ಇವಾಗ ಅಡ್ವಾನ್ಸ್ ಇಂಗ್ಲೀಷ್ ನಡೀತಾ ಇದೆ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಸರ್, ನಾನು ಫಸ್ಟ್ ಇಲ್ಲಿ ಬಂದಾಗ ನೀವು ಫಸ್ಟ್ ಕ್ಲಾಸ್ ಬಂದ್ರಲ್ಲ ಸರ್, ಆ ಚಾರ್ಟ್ ಎಲ್ಲ ಬರೆಸ್ತಿದ್ರಲ್ಲ, ಇದೆಲ್ಲ ಹೆಂಗೆ ನೆನ್ಪಿಟ್ಕೊಳ್ಳಿ, ಹೆಂಗೆ ಬಾಯಲ್ಲಿ ಹೊಡಿಲಿ, ನಿಜವಾಗ್ಲೂ ಕನ್ಫ್ಯೂಸ್ ಆಗಿಬಿಟ್ಟಿತ್ತು.
ಓಕೆ,
ಅದಾದಮೇಲೆ ನೀವು ಯಾವಾಗ ಆ ಕಾನ್ಸೆಪ್ಟ್ ತೊಗೊಂಡು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಬಂದರು, ತುಂಬ ಹೆಲ್ಪ್ ಆಯಿತು.
ಹೌದು.
ಮತ್ತು ಅಲ್ಲಿ ಲಿಂಕ್ ಆಗ್ತಾ ಬಂತು ಸರ್. ಅದು ಒಂದೊಂದು ಈಗ ಡೂ ಡಸ್ಸಿಂದ ಹಿಡ್ದು ಡಿಡ್ಡು ಶೆಲ್ will ಈಗ ಎಲ್ಲದು ಲಿಂಕ್ ಆಗ್ತಾ ಬಂದಿದ್ದರಿಂದ ಆಮೇಲೆ ಬಾಯಾಟ್ ಹೊಡೆಯೋದ್ಕಿಂತ ಈ ಕಾನ್ಸೆಪ್ಟಿಗೆ ಅದನ್ನು ಅಪ್ಲೈ ಮಾಡ್ತಾ ಹೋದಂಗೂ ತುಂಬ ಈಸಿ ಆಗ್ತಾ ಬಂತು.
ಹ್ಞೂ ಹ್ಞೂ
ಆ್ಯಂಡ್ ಅದಾದಮೇಲೆ ಆ ಕನ್ನಡದಲ್ಲಿ ಇತ್ತಲ್ಲ ಸರ್, ಓದುತ್ತಿದ್ದೇನೆ, ಓದುವ ಏನು ಓದುತ್ತಿದ್ದೇನೆ, ಅದೆಲ್ಲ ಫುಲ್ ಕನ್ಫ್ಯೂಸ್ ಆಗೋಗಿತ್ತು ಇಲ್ಲಿ.
ಓಕೆ, ಹೌದು ಹೌದು.
ಆ್ಯಂಡ್ ನಾನು ಮನೆಗೆ ಹೋಗಿ ಇದು ಯಾಕೆ ನನ್ನಿಂದ ಆಗಲ್ಲ, ನಾನು ಯಾಕೆ ಇದನ್ನು ಮಾಡ್ತಿಲ್ಲ ಅಂತ ಪೂರ್ತಿ ವರ್ಕ್ ಮಾಡಿದಾಗ ಇಷ್ಟೇನಾ ಇದು ಅಂತ ಅನ್ನಿಸ್ತು ಆಮೇಲೆ ಕಲ್ತ ಮೇಲೆ.
ಓಕೆ. ಹ್ಞೂ ನಿನ್ನೆ ನಾನು ಗಮನಿಸಿದೆ ಅಂದರೆ ನೀವು ಡೈರೆಕ್ಟು ಇಂಗ್ಲೀಷ್ ನ್ಯೂಸ್ ಪೇಪರ್ ಒಂದು ಕಾನ್ಸೆಪ್ಟ್ನ ತೊಗೊಂಬಂದ್ಬಿಟ್ಟಿದ್ದೀರಾ.
ಹೌದು ಸರ್.
ಪ್ಯಾಸೇಜ್ ನಾವು ಓದ್ತಾ ಹೋದ್ರೆ ಥರ್ಡ್ ಲೈನಿಗೆ ಫುಲ್ ಸ್ಟಾಪ್ ಇದೆ.
ಹಾಂ ಸರ್.
ಇಷ್ಟು ನೀಟಾಗಿ ಮಾಡ್ಕೊಂಡ್ ಬಂದಿದ್ದೀರಾ. ನನಗೆ ಅಲ್ಲೇ ಅನಿಸ್ತು, ನೀವು ಬರೀ KPSC ಅಲ್ಲ, ನೀವು UPSC central ಗೌರ್ಮೆಂಟ್ಗೆ ಪ್ರಿಪೇರ್ ಆಗ್ತಾ ಇದ್ದೀರಾ ಅಂತ. ವೆಲ್, ನಿನ್ನೆ ಮತ್ತೆ ಇವತ್ತು ಕಂಪ್ಲೀಟ್ಲಿ ಪೀಕ್ ಲೆವೆಲ್ಗೆ ಹೋಗ್ಬಿಟ್ಟು ಇಂಗ್ಲೀಷ್ ಕಲಿತಾ ಇದ್ದೀರಿ.
ಹೌದು ಸರ್.
ಇದು ನಿಮ್ಗೆ ಅರ್ಥ ಆಗ್ತಿದೆಯಾ ಅಥವಾ ಪ್ರಾಕ್ಟೀಸ್ ಬೇಕು ಅನಿಸ್ತಿದೆಯಾ ಅಥವಾ ಎಷ್ಟು ಟೈಮ್ ತಗೊಳುತ್ತೆ, ಯೂಸ್ಫುಲ್ ಆಗುತ್ತಾ ಒಂದು ಮಾತಲ್ಲಿ?
ಸರ್, ಅದೇ ಈಗ ನೀವು ಹೇಳಿದ ತಕ್ಷಣ ಅರ್ಥ ಅಂತೂ ಆಗುತ್ತೆ, ಆ ಕಾನ್ಸೆಪ್ಟ್ ಗೊತ್ತಾಗುತ್ತೆ ಸರ್.
ಓಕೆ,
ಬಟ್ ಅದನ್ನು ನಾವು ವರ್ಕ್ ಮಾಡಿದಾಗಲೇ ನಮಗೆ ಬೇರೆ ಥರ ಅಪ್ಲೈ ಮಾಡಿದಾಗಲೇ, ನಾವು ಪ್ರಾಕ್ಟಿಕಲಿ ಅಪ್ಲೈ ಮಾಡಿದಾಗ ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಈಗ ಟೆನ್ಸಸ್ ನೀವು ಹೇಳ್ತಾ ಹೋದ್ರಿ, ನಾನೀಗ ಎಲ್ಲೇ ಮಾತಾಡ್ತಾ ಇರಬೇಕಾದ್ರೆ ಏನಾದ್ರು ಒಂದು ಓದ್ತಾ ಇದ್ದೀನಿ ಅಂದರೆ ಅಲ್ಲಿ ಯಾವ ಟೆನ್ಸ್ ಇದೆ, ಅದು ಏನಾಗ್ತಾ ಇದೆ, ಅದು ನಾನು ಯೋಚನೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಸಡನ್ ಆಗಿ ನಿಮಗೆ ಫ್ಲ್ಯಾಶ್ ಆಗುತ್ತೆ.
ಸೊ ಅದು ಅಪ್ಲೈ ಮಾಡಿದಾಗ ನಮ್ಗೆ ಇನ್ನೂ ಹೆಲ್ಪ್ ಆಗ್ತಾ ಹೋಗುತ್ತೆ ಸರ್. ಆ್ಯಂಡ್ ನಾನು ಇಲ್ಲಿ ಬಂದಾಗ ನಂದು ಅದೇ MBA ಮತ್ತು ಕಾಮರ್ಸ್ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಸೈನ್ಸು ಅದೆಲ್ಲ ತುಂಬ ಇದಾಗ್ತಿತ್ತು.
ಹ್ಮ್.
NCERT book ಓದೋಕ್ಕೆ ಸ್ಟಾರ್ಟ್ ಮಾಡಿದೆ ಆವಾಗ.
Yes,
ಅದರಲ್ಲಿ ಬೇಸಿಕ್ಕಿಂದ ಹೇಳ್ಕೊಂಬಂದಿರ್ತಾರೆ. ಈಗ ಸೈನ್ಸ್ ಓದ್ತಾ ಇದ್ದೀನಿ, ಬೇಸಿಕ್ಕಿಂದ ಹೇಳ್ಕೊಂಬಂದಿದ್ದಾರೆ.
true true true.
So ನನಗೆ ಇಲ್ಲಿ ಒಂದು ಈಗ ಕ್ಲಾಸಲ್ಲೇ ಝೈಲಮು ಫೋಲಮು ಪ್ಲಾಂಟಿಂದೆಲ್ಲ ಹೇಳಿದರು.
Hmm.
ಇದು ಯಾರು ಓದ್ತಾರೆ ಇಷ್ಟೆಲ್ಲ ವರ್ಡ್, ನನಗೇನು ಗೊತ್ತಾಗ್ತಿಲ್ಲ.
<laughs> True.
ಅದಾದಮೇಲೆ ಹೋಗಿ ನೋಡ್ತೀನಿ, ಸೆವೆಂತ್ ಬುಕ್ಕಲ್ಲಿದೆ ಅದು.
Oh my god.
ಈ ಸೆವೆಂತ್ ಬುಕ್ಕಲ್ಲಿರೋದು ನಾನು ಈಗ ಓದ್ತಾ ಇದ್ದೀನಿ, ನನ್ನನ್ನೇ ಇದನ್ನು ಓದೋಕ್ಕಾಗ್ತಿಲ್ಲ ಅಂತ ನಾನು ಯಾಕೆ ಅನ್ಕೊಬೇಕು ಅಂತ ಅದು ಓದಿ ಪಾಯಿಂಟ್ಸ್ ಎಲ್ಲ ಮಾಡಿದಾಗ ನನಗೆ ಅದು ಇನ್ನೂ ಈಸಿ ಆಗ್ತಾ ಬಂತು.
ಹಾ, ಓಕೆ.
ಓ, ಇಷ್ಟೇ ಇದೆಯಲ್ಲ ಅಂತ. ಅದಾದಮೇಲೆ ಕರೆಂಟ್ ಅಫೇರ್ಸ್ ಸರ್.
ಹ್ಮ್
ಈಗ ಯಾವುದೇನಾದರೂ ನಾವು ಕರೆಂಟ್ ಅಫೇರ್ಸ್ ಓದ್ಬೇಕಾದ್ರೆ ಓದ್ತಾ ಇದ್ದೀನಿ ಅಂತ ಓದಲ್ಲ, ಓ ಇದೇನೋ ಇಂಟ್ರೆಸ್ಟಿಂಗ್ ಇದೆ ಅಂತ ತಿಳ್ಕೊತಾ ಓದ್ತಾ ಇರ್ತೀವಿ, ಅದು ನಮಗೆ ಅರ್ಥ ಆಗುತ್ತೆ.
ಹ್ಮ್. ಓದ್ಬೇಕಾಗತ್ತೆ.
ನಿನ್ನೆ ಈಗ ಒಂದು G7 countries ಬಗ್ಗೆ ಓದೋದಿತ್ತು.
ಹ್ಮ್.
ಆ ಕಂಟ್ರೀಸ್ನ ಸಡನ್ನಾಗಿ ಓದಬೇಕು ಅಂತ ಓದಿದ್ರೆ ಅರ್ಥ ಆಗಲ್ಲ.
ಹಾ,
ಬಟ್ ಅದನ್ನು ನಾನು ತಿಳ್ಕೊತೀನಿ ಅಂತ ಓದಿದ್ರೆ ನಮಗೆ ತಲೆಯಲ್ಲಿ ಚೆನ್ನಾಗಿ ಗೊತ್ತಿರುತ್ತೆ.
ಖಂಡಿತ.
ಏನೋ ಒಂದು ತಿಳ್ಕೊತಿದೀವಿ ಅಂತ ಮಾಡಿದಾಗ ಅದು ನಮಗಿರುತ್ತೆ, ಬಟ್ ಓದ್ತಿದೀವಿ ಅಂತ ಆಗಲ್ಲ. ಸೊ ಕರೆಂಟ್ ಅಫೇರ್ಸ್ ಓದೋದ್ರಿಂದ ತಿಳ್ಕೊತಿದೀವಿ ಅನ್ನೋದು ಬಂದಾಗ ಬರುತ್ತೆ ಸರ್, ನಮಗೆ ಇನ್ನೂ ತಲೆಯಲ್ಲಿ ಚೆನ್ನಾಗಿರುತ್ತೆ.
ಎಸ್. ಅಮೋಘವರ್ಷ ದಶಕವನ್ನು ಆಚರಿಸಿದೆ ಅಲ್ವಾ? ಈ ಸಂದರ್ಭದಲ್ಲಿ ಇಲ್ಲಿ ಬರುವಂಥ ಟೀಚರ್ಸು ಅವ್ರು ಪಾಠ ಮಾಡೋದಾಗಿರ್ಬೋದು, ಮೆಟೀರಿಯಲ್ಸ್ ಆಯಿತು, ನಿಮ್ಮ ಅನುಭವ ಈ ಕರ್ನಾಟಕದ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಆಕಾಂಕ್ಷಿಗಳಿಗೆ ಏನು ಮೆಸೇಜ್ ಕೊಡೋಕೆ ಇಷ್ಟಪಡ್ತೀರಿ?
ಹೌದು
ನಿಮ್ಮ ಹಾರ್ಟ್ ಏನು ಹೇಳ್ತಾ ಇದೆ?
ಸರ್, ನಾನು ಇಲ್ಲಿ ಬಂದಾಗ ಅದೇ ಅಂದ್ಕೊಂಡೆ ಸರ್, ಇಲ್ಲಿ ಲೆಕ್ಚರ್ಸ್ ಹೆಂಗಿರ್ತಾರೆ, ಯಾವ ಥರ ಸಪೋರ್ಟ್ ಮಾಡ್ತಾರೆ, ಅದೆಲ್ಲ ನನಗೆ ತುಂಬ ಭಯ ಇತ್ತು ಸರ್. ಆ್ಯಂಡ್ ನಾವು ಇದುವರೆಗೂ MBA ಮುಗಿಸೋವರೆಗೂ ಯಾವತ್ತೂ ಒಂದು ಆಫೀಸ್ ಹತ್ರ ಹೋಗಿ ಒಂದು ಸರ್ ಹತ್ರ ಪರ್ಸ್ನಲಾಗಿ ಮಾತಾಡಿದವರಲ್ಲ, ನಮ್ಗೆ ಅಷ್ಟು ಗೊತ್ತು.
This is the first.
ಇಲ್ಲಿ ಬಂದಮೇಲೆ ನಾವೇ ಹುಡ್ಕೊಂಬಂದು ಮಾತಾಡ್ತಿದ್ವಿ, ಅವ್ರು ಅಷ್ಟು ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ರು.
ಕ್ಯಾ ಬಾತ್.
ಹಿಂಗಲ್ಲ ಈ ಥರ ಓದು ಅಂತ ಹೇಳಿದಾಗ ನಮಗೆ ಇನ್ನೂ ಮೋಟಿವೇಶನ್ ಬರುತ್ತೆ ಸರ್.
ಹ್ಮ್
ಸೊ ಅವ್ರ ಹತ್ರ ಕನ್ವರ್ಸೇಷನ್ ಆದಾಗ ಅವ್ರಿಗೆ ಐಡಿಯಾ ಇದೆ, ಇಲ್ಲಿ ಮಾಡ್ತಿರೋರು ಈಗ ಮತ್ತೆ ಎಕ್ಸಾಮ್ ಮಾಡ್ತಿರೋರು ಇದ್ದಾರೆ.
ಹ್ಮ್ ಹ್ಮ್.
ಅಂದರೆ ಈಗ ಆ ಫೀಲ್ಡಲ್ಲಿ ಇನ್ನೂ ರನ್ನಿಂಗ್ ಇರೋರು ಇರೋದ್ರಿಂದ ಅವ್ರ Experience ನಮಗೆ ತುಂಬ ಹೆಲ್ಪ್ ಆಗುತ್ತೆ ಸರ್.
True true true. Yes.
ಮತ್ತು ಬರೋ ಫ್ಯಾಕಲ್ಟಿಗಳೆಲ್ಲ ತುಂಬ ಎಕ್ಸ್ಪೀರಿಯನ್ಸ್ ಇದ್ದಾರೆ ಸರ್, ಎಲ್ಲರಿಗೂ ತುಂಬ ಅನುಭವ ಇರೋದ್ರಿಂದ ನಾವು ಏನೇ ಕೇಳಿದ್ರು ಏನೇ ಮಾಡಿದ್ರು ಬೇಸಿಕ್ಕಿಂದ ಹೇಳ್ಕೊಡ್ತಾ ಇದ್ದಾರೆ ಸರ್, ತುಂಬ ಹೆಲ್ಪ್ ಆಗ್ತಿದೆ sir.
Hmm. Okay. ಹೌದು. Thank you, thank you. ನಿಮ್ಮ ಅನುಭವ ಇವರೇ, ವಿಶೇಷವಾಗಿ ನೀವು PSI crack ಮಾಡಕ್ಕೆ ಬಂದಿದ್ದೀರಾ.
ಹೌದು ಹೌದು ಸರ್, ಹೌದು ಸರ್, ಖಂಡಿತ.
ನಿಮ್ಮ ಗ್ರೇಸು ಹಾಗೆ ಇದೆ ಮುಖದಲ್ಲಿ ನೋಡಿದ್ರೆ. Of course one of the police officer ಅನ್ಸೋ ಥರ ರೆಡಿ ಆಗಿದ್ದೀರಾ. ಇನ್ನು ರಿಟನ್ ಎಕ್ಸಾಮ್ಗೆ PSI KS translation ಪೇಪರ್ಗೆ ಯಾವ ರೀತಿ ಸಿದ್ಧತೆ ನಡೆಸಿದ್ದೀರಾ?
Yes,
ಹೇಗೆ ಅನಿಸ್ತಾ ಇದೆ ಆ ಪಾಠ ನಿಮಗೆ? ಟ್ರಾನ್ಸ್ಲೇಷನ್ಗೆ English to Kannada, Kannada to English ಸಿದ್ಧತೆ ಮಾಡ್ತಿರುವಂಥದ್ದು, ಕೋಚಿಂಗ್ ಬಗ್ಗೆ ನಿಮ್ಮ ಅನುಭವ ಏನು, ವಿಶೇಷವಾಗಿ ಟ್ರಾನ್ಸ್ಲೇಷನ್ ಪೇಪರ್?
okay sir. ನಾನು BCom complete ಮಾಡಿ ಒಂದು 2 ಇಯರ್ಸ್ ಆದೆ ಸರ್.
ಎಸ್.
2 ಇಯರ್ಸ್ ಗ್ಯಾಪ್ ಆಯಿತು ಅನ್ನೋದು ನಾನು ವರ್ಕ್ ಮಾಡ್ತಿದ್ದೆ.
ಹ್ಞೂ
ಬಟ್ ಇಲ್ಲಿಗೆ ಬಂದಮೇಲೆ ಎಷ್ಟೊಂದು ನನಗೆ ನೆನಪಿರಲಿಲ್ಲ.
ಹ್ಞೂ
ನೀವು ಕ್ಲಾಸ್ ತೊಗೊಂಡಾಗ from the start, from the basic, ಅದು ಮೇಯ್ನ್ ಬೇಕಾಗಿದ್ದು.
ಹೌದು,
ಸೆಂಟ್ರಲ್ ಸ್ಟಾರ್ಟ್ ಮಾಡಿದ್ರೆ there'll be a lot of confusion. ಆ ಕನ್ಫ್ಯೂಷನ್ ಇರಲಿಲ್ಲ.
ಸೀರಿಯಸ್ಲಿ. ಹ್ಞೂ Okay,
That is a first clarity. ಅದಾದಮೇಲೆ ಕ್ಲಾಸಸ್ ಸ್ಟಾರ್ಟ್ ಆದಮೇಲೆ ಒಂದೊಂದೇ ಕಲಿತಾ ಹೋದ್ವಿ.
ಹೌದು.
ಅದು ನಾವು ನಾರ್ಮಲಾಗಿ ಏನು ಅನ್ಕೊಂತೀವಿ ಅಂತಂದ್ರೆ, ಇಂಗ್ಲೀಷೇ ಅಲ್ವಾ, ಜಸ್ಟ್ ವರ್ಡ್ಸ್ನ ಎಕ್ಸ್ಪ್ರೆಸ್ ಮಾಡೋದಷ್ಟೇ ಅಲ್ವಾ.
ಹ್ಞೂ
But when you come to the particular topic, will come to know what the word ಏನು ಹೈಲೈಟ್ ಮಾಡಬೇಕು, ಏನು ಮಾಡಬಾರ್ದು, ಯಾವ ಥರ ಮಾರ್ಕ್ಸ್ ತೊಗೋಬೇಕು ಅಂತ.
ಹ್ಞೂ ಎಸ್. ಹ್ಞೂ
ನಾವು ಬೇಸಿಕಾಗಿ ಎಲ್ಲರೂ ಅದೇ ತಪ್ಪು ಮಾಡೋದು.
ಹ್ಞೂ
ಇಂಗ್ಲೀಷ್ ಅಲ್ವಾ, ನಾರ್ಮಲ್ ಅಲ್ವಾ, ಬರ್ಕೊಂಡು ಹೋಗ್ಬಿಡೋಣ.
ಹ್ಞೂ
ಬಟ್ ಆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಿದ್ರೇ the marks out of out ಸಿಗಬೇಕು ಅಂದರೆ ಸ್ಟ್ಯಾಂಡರ್ಡ್ ಮೇಂಟೈನ್ ಮಾಡಬೇಕು.
ಎಸ್.
ಆ ಸ್ಟ್ಯಾಂಡರ್ಡ್ನ ಕಲ್ತ್ಕೋಬೇಕಂದ್ರೆ ಈ ಟೆನ್ಸಸ್ಸು, ಪ್ಯಾಸಿವು, ಆ್ಯಕ್ಟಿವು ಇದೆಲ್ಲ ತಿಳ್ಕೊಂಡಾಗ ನಮಗೆ ಒಂದು ಪ್ರಾಪರ್ ಫಾರ್ಮೇಷನ್ ಅಲ್ಲಿ ಬರಿತೀವಿ ಸರ್.
ಹ್ಞೂ ಟ್ರೂ. ಹೌದು ಹೌದು. ಈಗ ಟ್ರಾನ್ಸ್ಲೇಷನ್ನು ಕಳೆದ 7, 8, 8ನೇ ದಿನ ಇದು ಲಾಸ್ಟ್ ಇವತ್ತು CGL ಲೆವೆಲ್ಗೆ ಹೋಗ್ತಾ ಇದ್ದೀವಿ.
ಹೌದು ಸರ್. ಹೌದು.
ಗ್ರೂಪ್ AB ಎಕ್ಸಾಮ್ಗೆ ಬೇಕಿರುವಂಥ ಇಂಗ್ಲೀಷ್ ಕಲಿಸ್ತಾ ಇದ್ದೀವಿ. ಅಫ್ಕೋರ್ಸ್ ಇದು PSI KS ಟ್ರಾನ್ಸ್ಲೇಷನ್ಗೆ ಇದು ಬೇಡವಾಗಿರ್ಬೋದು ಅಲ್ವಾ? ಟ್ರಾನ್ಸ್ಲೇಷನ್ಗೆ ಬೇಕಿರುವಂಥ ಪ್ರತಿಯೊಂದು ಅಂಶವನ್ನು ತುಂಬ ಆಳವಾಗಿ, ಡೀಪಾಗಿ ರೂಟ್ ಲೆವೆಲಿಂದ ಬಂದಿದ್ದೀವಿ.
ಹಾಂ ಸರ್.
ನೀವುಗಳು PSI KS ಇದ್ರೂ ಕೂಡ ಈ CGL ಕ್ಲಾಸಸ್ಗೆ ಕ್ಲಾಸ್ 1 ಆಫೀಸರು ಅದಕ್ಕೆಲ್ಲ ಇಂಗ್ಲೀಷ್ ಕುಂತು ಕಲಿತಾ ಇದ್ದೀರಾ.
ಹೌದು,
ಹೇಗೆ ಅನಿಸ್ತಾ ಇದೆ ಇಂಗ್ಲೀಷು? ಅಡ್ವಾನ್ಸ್ ಇಂಗ್ಲೀಷಿಗೆ ರೀಚ್ ಆಗಿದ್ದೀರಾ? ನಿಮ್ಗೆ ಬೇಕು ಅನಿಸ್ತಿದೆಯಾ? ಎಂಜಾಯ್ ಮಾಡ್ತಾ ಇದ್ದೀರಾ? ಹೇಗೆ ಅನಿಸ್ತಾ ಇದೆ ಈ ಕಲಿಕೆ ನಿಮಗೆ?
ಖಂಡಿತ ಬೇಕಾಗುತ್ತೆ ಸರ್. ಇನ್ ಕೇಸು ನಾವು ಈಗ ಟ್ರೈ ಮಾಡ್ತಾ ಇದ್ದೀವಿ, ಇನ್ ಕೇಸ್ ಆಗಲಿಲ್ಲ ಅಂತಂದರೆ, in case out of station ಹೋಗ್ಬೇಕು, ಅಬ್ರಾಡ್ ಹೋಗ್ಬೇಕು, ಅಲ್ಲೆಲ್ಲ ವರ್ಕ್ ಮಾಡೋದು ಇಂಟ್ರೆಸ್ಟ್ ಇದೀವಿ ಅಂತಂದರೆ ಅಲ್ಲಿ ತುಂಬಾ ಯೂಸ್ ಆಗುತ್ತೆ.
ಓಕೆ. ಹ್ಞೂ
The way of speaking, the way of writing will impress a person.
that's good. True, definitely definitely. ತುಂಬ ಖುಷಿ ಆಯಿತು. ರಾಜ್ಯ ಸರ್ಕಾರಿ ಪರೀಕ್ಷೆಗಂತ ಬಂದಿದ್ದೀರಾ, ಕೇಂದ್ರ ಸರ್ಕಾರಿ ಮಟ್ಟಕ್ಕೆ ಪ್ರಿಪೇರ್ ಮಾಡ್ತಾ ಇದ್ದೀರಾ.
ಹೌದು
ಎಲ್ರಿಗೂ ಆಲ್ the best ಹೇಳ್ತೀನಿ. ಕೊನೆಗೆ ಈ ನಮ್ಮ ಕರ್ನಾಟಕದ ಸ್ಪರ್ಧಾಳು ಆಕಾಂಕ್ಷಿಗಳಿಗೆ ಅಮೋಘ ವರ್ಷ ಕಡೆಯಿಂದ ಏನು ಮೆಸೇಜ್ ಕೊಡಕ್ಕೆ ಇಷ್ಟಪಡ್ತೀರಾ?
ಹೌದು ಸರ್.
ಅವ್ರಿಗೇನು ಹೇಳಕ್ಕೆ ಇಷ್ಟಪಡ್ತೀರಾ? ಕೊನೆ ಮಾತು.
ನಾನು starting I had a dream, I need to become a police PSI officer.
ಹ್ಞೂ
ಆವಾಗ I was in search of this centers.
ಹ್ಞೂ
ನನಗೆ PG facilities ಬೇಕಾಗಿತ್ತು.
ಹೌದು.
Plus I don't know how to, ಯಾರು ನಾವು ಎಲ್ಲೋಗಿ ಕೇಳಬೇಕು, ಏನು ಮಾಡಬೇಕು, ಏನೂ ಗೊತ್ತಿರಲಿಲ್ಲ.
ಎಸ್. ಹ್ಞೂ
ಆ ಟೈಮಲ್ಲಿ ಸರ್ಚ್ ಮಾಡಿದಾಗ ಅಮೋಘ ವರ್ಷ ಅಂತ ಗೊತ್ತಾಯಿತು, ಈ ವಿಜಯನಗರದಲ್ಲಿದೆ ಅಂತ.
ಹ್ಞೂ ಎಸ್.
ಇಲ್ಲಿಗೆ ಬಂದು ಇವ್ರ ಜೊತೆ ಮಾತಾಡಿದಾಗ they start up with a starting point. ಯಾವ ಥರ ನೀವು ಎಕ್ಸಾಮ್ ಬರೀಬೇಕು, ನಿಮ್ಗೆ ಯಾವ ಥರ ಫೆಸಿಲಿಟೀಸ್ ಇರುತ್ತೆ, ಯಾವ ಥರ ನಾವು ಪ್ರೊವೈಡ್ ಮಾಡ್ತೀವಿ, ಟೀಚರ್ಸ್ ಯಾವ ಥರ ಇರ್ತಾರೆ ಅಂತ they had one ಒಂದು ಕ್ಲಾಸ್ ಅಟೆಂಡ್ ಮಾಡೋಕ್ಕೆ ಹೇಳಿದರು.
ಹ್ಞೂ ಓಕೆ. ಡೆಮೋ ಅಟೆಂಡ್ ಮಾಡಿದ್ದೀರಿ.
ಡೆಮೋ ಅಟೆಂಡ್ ಮಾಡೋಕ್ಕೆ ಹೇಳಿದರು. We attended, we come to know that this is the perfect place where I have come ಅಂತ ಅನಿಸ್ತು.
ಕ್ಯಾ ಬಾತ್ ಹೈ.
ಯಾಕೆ ಈ ಮಾತು ಹೇಳ್ತೀನಿ ಅಂತಂದರೆ, ಮೋಸ್ಟ್ ಆಫ್ the teachers ಏನು ಮಾಡ್ತಾರೆ, ನಾರ್ಮಲಾಗಿ ಟೀಚ್ ಮಾಡಿ ಅವ್ರ ಪಾಡಿಗೆ ಅವ್ರು ಹೊರಟೋಗ್ತಾರೆ. But in this place where I found is teachers are going to explain in a proper way until a student understand.
ಕ್ಯಾ ಬಾತ್ high.
That is what we need.
True, true, true. So ತುಂಬ ಖುಷಿ ಆಗ್ತಿದೆ ನಿಮ್ಮ ಜೊತೆಗೆ ಮಾತಾಡಿ.
So
ನಿಮ್ಮ ಕನಸು ನನಸಾಗಲಿ.
thank you, sir.
ಬರೀ ನಿಮಗಷ್ಟೇ ಅಲ್ಲ, ನಿಮ್ಗೆ ಒಳ್ಳೆ ಜಾಬ್ ಆಗಲಿ, ನಿಮ್ಮ ತಂದೆ ತಾಯಿಗಳು ಒಳ್ಳೆ ಕೀರ್ತಿ ಬರಲಿ, ಅದರಿಂದ ನಮ್ಮ ಸಂಸ್ಥೆಗೂ ಕೂಡ ಒಂದು ಒಳ್ಳೆ ಹೆಸರು ಬರಲಿ. ನೀವು ಬರೀ ಎಕ್ಸಾಮ್ನ ಕ್ರ್ಯಾಕ್ ಮಾಡೋದಷ್ಟೇ ಅಲ್ಲ, ಅದಾದಮೇಲೆ ಆ ಪೊಸಿಷನ್ಗೆ ಹೋದಾಗ ಖಂಡಿತ ಸೇವೆ ಅನ್ನೋದನ್ನು ಮರಿಬೇಡಿ. ಇದೇ ನಮ್ಮ ಡೈರೆಕ್ಟರ್ ಅವರ ಗುರಿ ಮತ್ತು ಮೂಲ ಉದ್ದೇಶ ಆಗಿದೆ. ಬರೀ ಜಾಬ್ ಗಿಟ್ಟಿಸ್ಕೊಳ್ಳೋದಷ್ಟೇ ಅಲ್ಲ, ಅಲ್ಲಿ ಹೋಗ್ಬಿಟ್ಟು ಸೇವೆ ಮಾಡ್ಬೇಕನ್ನುವಂಥದ್ದು. Thank you so much. It was a great time with you.
Yes, sir.
Thank you, thank you.
As one more important thing where I need to say, first of all, I need to thank you, sir, because
Yes sir, yes sir, please, please. Thank you.
if you are not been our teacher, we would have not completed this thing, sir.
ಹಾಂ, ಅಷ್ಟೊಂದು ರೀಚ್ ಆಗಿದ್ದೀರಾ ನಿಮ್ಮೆಲ್ರಿಗೂ.
Yes, seriously, most of them I was watching so many videos in YouTube, and I was in start of learning that where I couldn't understand that much in clarity.
Yes, true. Okay,
Where here you have explained in a proper way, in a uniform way, where that is feeling me very proud, and I'm getting so attracted towards English, sir.
ಕ್ಯಾ Baat. Thank you so much. ಅದು ನಿಮ್ಮ ದೊಡ್ಡತನ ಅನ್ನಿಸ್ತಾ ಇದೆ.
Thank you.
ದಯವಿಟ್ಟು ವಿಡಿಯೋನ ಯಾರೆಲ್ಲ ನೋಡ್ತಾ ಇದ್ದೀರಾ, ಖಂಡಿತ ಅಮೋಘ ವರ್ಷ ಬನ್ನಿ.
Thank you so much.
ರಾಜ್ಯ ಕೇಂದ್ರ ಸರ್ಕಾರ ಯಾವುದೇ ಇರಲಿ, ನಮ್ಮ ರಿಸೋರ್ಸ್ಫುಲ್ ಟೀಚರ್ಸ್ ರೆಡಿ ಆಗಿದ್ದಾರೆ ಸೇರೋದಕ್ಕೆ. ನೀವು ಜಾಯ್ನ್ ಆಗಿ. Thank you so much.
Thank you.
Thanks for joining us. It was a great time with us. Thank you, thank you very much.